ನಾವು ಕೇಳಿದ್ದೀವಿ. ಆದರೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ದಲಿತರ ಭೂಮಿಗಳ ಮೇಲೇ ಬಹಳ ನಾಜೂಕಾಗಿ ಕಣ್ಣಾಕಿರ್ತಕ್ಕಂಥ ಈ ಸರ್ಕಾರ ಮತ್ತು ಈ ಅಧಿಕಾರಿಗಳು, ತಾಲೂಕಿನ ಆಡಳಿತ, ಇದೆಲ್ಲವನ್ನೂ ಸಹ ತಾಲೂಕಿನ ಆಡಳಿತ ಮತ್ತು ಈ ತಾಲೂಕಿನ ಜನಪ್ರತಿನಿಧಿಗಳು ಕಣ್ಣು ಮುಚ್ಕೊಂಡು ಕುಳಿತಿರ್ತಕ್ಕಂಥದ್ದು ಬಹಳ ಶೋಚನೀಯ ಸ್ಥಿತಿ. ಇವತ್ತು ಅಪೂರ್ವ ಬಿದಿರಿರವರು ಒಂದೊಂದು ಗುಂಟೆಗೆ ಇಷ್ಟಿಷ್ಟು ಅಂತ ನಿಗದಿ ಮಾಡ್ತಾ ಇದ್ದಾರೆ, ಎಕರೆಗೆ ಇಷ್ಟಿಷ್ಟು ಅಂತ ನಿಗದಿ ಮಾಡ್ತಾ ಇದ್ದಾರೆ. ದರಖಾಸ್ತಿನಲ್ಲಿ ಬಡವರಿಗೆ ಸರ್ಕಾರ ಪುಕ್ಕಟ್ಟೆಯಾಗಿ ತನ್ನ ಜೀವನವನ್ನು ಸಾಗಿಸ್ಕೊಳ್ಳಿಕ್ಕೆ ಕೊಟ್ಟಿರ್ತಕ್ಕಂಥ ದರಖಾಸ್ತು ಭೂಮಿಗಳಲ್ಲಿ ಖಾತೆಗಳನ್ನು ಮಾಡ್ಕೊಳ್ಳಿಕ್ಕೆ ಇವತ್ತು ರೈತರು ಒದ್ದಾಡ್ತಾ ಇದ್ದಾರೆ. ಭೂಮಿಗಳನ್ನು ಪೋಡಿ ಮಾಡ್ಕೊಳ್ಳೋದಕ್ಕೆ ಇವತ್ತು ಒದ್ದಾಡ್ತಾ ಇದ್ದಾರೆ. ಆದರೆ ಪೋಡಿಗಳು ಮಾಡ್ಕೊಳ್ಳೋಬೇಕು ಮತ್ತು ತಿದ್ದುಪಡಿಗಳು ಮಾಡಬೇಕು ಅಂತೇಳಿದ್ರೆ ಈ ಅಮ್ಮ ದುಡ್ಡನ್ನು ನಿಗದಿ ಮಾಡ್ತಕ್ಕಂಥದ್ದು, ಇದನ್ನು ಭ್ರಷ್ಟಾಚಾರ ಅನ್ನಬೇಕೋ ಅಥವಾ ಇನ್ಯಾವ ರೀತಿ ವ್ಯಾಖ್ಯಾನ ಮಾಡಬೇಕು ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಅಪೂರ್ವ ಬಿದಿರಿ ಬಂದ ಮೇಲೆ ಈ ಆಡಳಿತದ ವ್ಯವಸ್ಥೆ ಹದಗೆಟ್ಟಿದೆ. ಆಕೆ ಅಪೂರ್ವ ಬಿದಿರಿ ಒಂದು ಹೆಣ್ಣು, ಆದರೆ ಹೆಣ್ಣನ್ನು ನಾವು ಈ ದೇಶದಲ್ಲಿ ಗೌರವವನ್ನು ಕೊಟ್ಟು ಗೌರವಿಸ್ತೇವೆ. ಆದರೆ ಹೆಣ್ಣಿನ ಕುಲಕ್ಕೆ ಅವಮಾನ ಮಾಡ್ತಕ್ಕಂಥ ಈ ಭ್ರಷ್ಟ ಅಧಿಕಾರಿ ಅಪೂರ್ವ ಬಿದಿರಿರವರನ್ನು ಈ ಕೂಡಲೇ ಸರ್ಕಾರ ಅಮಾನತು ಮಾಡಬೇಕು ಮತ್ತು ಆಕೆ ಮಾಡಿರ್ತಕ್ಕಂಥ ಯಾವುದೇ ಪ್ರಕರಣಗಳಿರಲಿ, ಆ ಪ್ರಕರಣಗಳನ್ನು ನಿವೃತ್ತ ನ್ಯಾಯಾಧೀಶರ ಮೂಲಕ ತನಿಖೆಯನ್ನು ಒಳಪಡಿಸಬೇಕು ಅಂತಕ್ಕಂಥ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀವಿ. ಅಪೂರ್ವ ಬಿದಿರಿರವರು ಮಾಡಿರ್ತಕ್ಕಂಥ ಒಂದೊಂದೇ ಇಂಚನ್ನು ಎಳೆ ಎಳೆಯಾಗಿ ಇವತ್ತು ತಮ್ಮ ಮುಂದೆ ಹೇಳಲಿಕ್ಕೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಉದಾಹರಣೆಗೆ 2 ತಿಂಗಳ ಹಿಂದೆ ಚಿಕ್ಕನಾಗಮಂಗಲದ ಒಂದು ಸರ್ವೆ ನಂಬರ್ ದಲಿತರಿಗೆ ಸುಮಾರು ದಲಿತರ ಹಿಡುವಳಿ ಭೂಮಿಯಾಗಿರ್ತಕ್ಕಂಥ ಸರ್ವೆ ನಂಬರ್ 184ರ ಸರ್ವೆ ನಂಬರು ಸುಮಾರು 100 ವರ್ಷಗಳ ಕಾಲ ಆ ಕುಟುಂಬ ಜೀವನವನ್ನು ಮಾಡ್ತಾ ಇದೆ. ಆ ಕುಟುಂಬ ಭೂಮಿಯನ್ನು ಆಶ್ರಯಿಸಿಕೊಂಡು ಜೀವನವನ್ನು ಮಾಡ್ತಾ ಇದೆ. ಅದರಲ್ಲಿ ಅನೇಕ ವಿಧವಾದಂಥ ಡೆವಲಪ್ಮೆಂಟ್ ಮಾಡಿಕೊಂಡು ಅಭಿವೃದ್ಧಿಯನ್ನು ಪಡಿಸ್ಕೊಂಡಿದ್ದಾರೆ. ಇವತ್ತು ಆ ಭೂಮಿ, ಆ ಕುಟುಂಬ ತನ್ನ ಅಭಿವೃದ್ಧಿಗಾಗಿ ಆ ಭೂಮಿಯನ್ನು ಭೂ ಪರಿವರ್ತನೆ ಮಾಡಿದೆ. ಆದರೆ ಭೂ ಪರಿವರ್ತನೆ ಮಾಡಿರ್ತಕ್ಕಂಥ ಭೂಮಿಯನ್ನು ಈ ಅಮ್ಮ ದುಡ್ಡಿನ ಆಸೆಗಾಗಿ ಭ್ರಷ್ಟಾಚಾರ ಮತ್ತು ಭೂ ಮಾಲೀಕರ ಬೂಟ್ ನಕ್ಕುವಂಥ ಕೆಲಸವನ್ನು ಮಾಡಿ ಆಕೆ ಇವತ್ತು ಏನು ಭೂ ಪರಿವರ್ತನೆ ಆಗಿರ್ತಕ್ಕಂಥ ಭೂಮಿಯನ್ನು RA ಕೇಸನ್ನು ತೆಗೆದುಕೊಂಡು ಆ ಬಡ ರೈತರಿಗೆ ಯಾವುದೇ ನೋಟಿಸನ್ನು ಕೊಡದೆ ಏಕಾಏಕಿ ಒಂದೇ ಒಂದು ಹೀರಿಂಗಲ್ಲಿ ಆದೇಶ ಮಾಡಿರ್ತಕ್ಕಂಥ ಈ ನರರಾಕ್ಷಸಿಯ ಕೃತ್ಯವನ್ನು ಇವತ್ತು ನಾವು ಖಂಡಿಸಲೇಬೇಕಾಗಿದೆ. ಮತ್ತೊಂದು ವಿಚಾರವೇನಂತಂದರೆ, ಸರ್ಜಾಪುರ ಹೋಬಳಿನಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಭೂಮಿಗಳು ಇವತ್ತಿಗೂ ಸಹ ಇದ್ದಾವೆ.
ಒಂದೊಂದು ಇಂಚಿಗೂ ಸಹ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಭೂಮಿಗಳನ್ನು ಇದ್ದರೂ ಸಹ ಅದು ಕೆಲವೊಂದು ಬೆರಳೆಣಿಕೆಯಷ್ಟು ಬಡವರ ಕೈಯಲ್ಲಿದೆ, ದಲಿತರ ಕೈಯಲ್ಲಿದೆ. ಅಂಥ ಭೂಮಿಯನ್ನು ನಾಜೋಕಾಗಿ ಕಿತ್ಕೊಳ್ತಾ ದಾಖಲೆ ಇಲ್ಲ ಅಂತ ಹೇಳಿದ್ರು ಸಹ ಈ ಅಮ್ಮ ಏಕಾಏಕಿ ಆದೇಶವನ್ನು ಮಾಡಿ ಕಳಿಸಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇದೆ. ಆ ಆದೇಶವನ್ನು ನೀವು ಮರುಪರಿಶೀಲನೆ ಮಾಡಿ, ನೀವು ಖಾತೆ ಮಾಡಿ ಅಂತ ಆದೇಶ ಮಾಡಿದ್ದಾಳೆ. ಆ ಆದೇಶವನ್ನು ಮರುಪರಿಶೀಲನೆ ಮಾಡೋದಕ್ಕೆ ದಾಖಲೆಗಳನ್ನು ಹುಡುಕಿದ್ರೆ ತಾಲೂಕಿನ ದಂಡಾಧಿಕಾರಿಗಳಿಗೆ ದಾಖಲೆಗಳೇ ಇಲ್ಲ. ಆದರೆ ಆ ದಾಖಲೆಗಳು ಅಭಿಲೇಖಾಲಯದಲ್ಲಿ ಇಲ್ಲ ಅಂತ ಅವ್ರು ಪ್ರಶ್ನೆ ಮಾಡಿದ್ರೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ದಲಿತರನ್ನ ತಾಲೂಕಿನ ಆಡಳಿತದ ಮೇಲೆ ಎತ್ಕಟ್ಟಿ ಈ ಅಮ್ಮ ತನ್ನ ಬೇಳೆಕಾಳನ್ನು ಬೇಯಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾಳೆ. ಹಾಗಾಗಿ ಈಕೆ ಒಂದು ಹೆಣ್ಣು ಅನ್ನೋದಕ್ಕಿಂತಲೂ ನರರಾಕ್ಷಸಿ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಮೂಡ್ತಾ ಇದೆ. ಹಾಗಾಗಿ ಈ ಅಪೂರ್ವ ಬಿದಿರಿ ಅಂತಕ್ಕಂಥ ನರರಾಕ್ಷಸಿಯನ್ನು ಈ ಕೂಡಲೇ ಸರ್ಕಾರ ಅಮಾನತು ಮಾಡಬೇಕು. ಮತ್ತು ಈಕೆ ಮಾಡಿರ್ತಕ್ಕಂಥ ಆರ್ಯ ಪ್ರಕರಣಗಳಾಗಿರಲಿ ಅಥವಾ RRT ಪ್ರಕರಣಗಳಾಗಿರಲಿ, ಈ ಎರಡೂ ಪ್ರಕರಣಗಳನ್ನು ಕೂಡಲೇ ಸರ್ಕಾರ ನಿವೃತ್ತ ನ್ಯಾಯಾಧೀಶರಿಂದ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಿ ದಿನಾಂಕ 11/7/2025ರಂದು ಏನು ಆನೇಕಲ್ನ ವೆಂಕಟೇಶ್ವರ ಚಿತ್ರಮಂದಿರದಿಂದ ಹಿಡಿದು ತಾಲೂಕು ಕಚೇರಿಯ ಮುಂಭಾಗದವರೆಗೆ ಪೊರಕೆ ಚಳುವಳಿ ಮತ್ತು ಅರಬೆತ್ತಲೆ ಹೋರಾಟ ಚಳುವಳಿಯನ್ನು, ಪ್ರತಿಭಟನೆಯನ್ನು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಮಾಡ್ತಾ ಇದೆ. ಈ ಹೋರಾಟ ಜಿಲ್ಲಾಧಿಕಾರಿಗಳು ಬಂದು ಮನವಿಯನ್ನು ಸ್ವೀಕಾರ ಮಾಡಲಿಲ್ಲ ಅಂತ ಹೇಳಿದ್ರೆ ಹೋರಾಟ ನಿರಂತರವಾಗಿ ಹೋಗುತ್ತೆ. ಮತ್ತು ಸರ್ಕಾರ ಈಕೆಯನ್ನು ಈ ಕೂಡಲೇ ಉಪವಿಭಾಗಾಧಿಕಾರಿತನದಿಂದ ಈ ಕೂಡಲೇ ಅಮಾನತು ಮಾಡಲಿಲ್ಲ ಅಂತ ಹೇಳಿದ್ರೆ ಅದಕ್ಕೂ ಸಹ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಜಿಲ್ಲಾಡಳಿತ ಮತ್ತು ಕಂದಾಯ ಮಂತ್ರಿಗಳು ಈ ಕೂಡಲೇ ಕ್ರಮವನ್ನು ಕೈಗೊಳ್ಳಬೇಕು. ತಾಲೂಕಿನ ಜನಪ್ರತಿನಿಧಿಗಳು ಇದರ ಬಗ್ಗೆ ಗಮನವನ್ನು ಹರಿಸಬೇಕು ಮತ್ತು ಶಾಸಕರು ಇದರ ಬಗ್ಗೆ ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಈಕೆಯನ್ನು ಅಮಾನತು ಮಾಡುವ ತನಕ ಶಾಸಕರು ನೀವು ಏನಾದರೂ ಬಡವರ ಪರವಾಗಿ ಮತ್ತು ದಲಿತರ ಪರವಾಗಿ, ನಿಮಗೆ ಓಟ್ ಕೊಟ್ಟಿರ್ತಕ್ಕಂಥ ತುಂಡು ಭೂಮಿ ಇಟ್ಕೊಂಡಿರ್ತಕ್ಕಂಥ ರೈತರ ಪರವಾಗಿ ನೀವೇನಾದರೂ ಕೆಲಸ ಮಾಡ್ತಾ ಇದ್ದೀರಾ ಅನ್ನೋದಾದರೆ ನಿಮ್ಮ ಬದ್ಧತೆಯನ್ನು ಇಲ್ಲಿ ಪ್ರದರ್ಶನ ಮಾಡಬೇಕಾಗಿದೆ. ದಯವಿಟ್ಟು ಶಾಸಕರು, ಯಾಕಂತ ಹೇಳಿದ್ರೆ ಈ ತಾಲೂಕಿನ ಆಡಳಿತವನ್ನು ನಡೆಸ್ತಕ್ಕಂಥವ್ರು ನೀವು, ಸರ್ಕಾರದ ಜನಪ್ರತಿನಿಧಿ ನೀವು ಮತ್ತು ಜನರ ಮತ್ತು ಸರ್ಕಾರದ ಮಧ್ಯೆ ಇರ್ತಕ್ಕಂಥ ಕೊಂಡಿ ನೀವೇ. ಇದರ ಬಗ್ಗೆ ನೀವು ಚಕಾರವನ್ನು ತೆಗಿಬೇಕು. ಚಕಾರವನ್ನು ತೆಗೆದಿಲ್ಲ ಅಂತ ಹೇಳಿದ್ರೆ ಈ ತಾಲೂಕಿನ ಆಡಳಿತದ ವಿರುದ್ಧವಾಗಿ ಹೋರಾಟ, ಬೃಹತ್ ಮಟ್ಟದ ಹೋರಾಟ ರೂಪುರೇಷೆಗೊಳ್ಳುತ್ತೆ. ಹಾಗಾಗಿ ನೀವು ಎಚ್ಚೆತ್ಕೊಂಡು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮತ್ತು ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆಯನ್ನು ಮಾಡಿ ನೀವು ಈ ಕೂಡಲೇ ಅಮಾನತನ್ನು ಮಾಡಬೇಕು. ಮತ್ತು ನಿವೃತ್ತ ನ್ಯಾಯಾಧೀಶರಿಂದ ಈ ಅಮ್ಮ ಏನು ಮಾಡಿರ್ತಕ್ಕಂಥ ಆದೇಶಗಳನ್ನು ಮರುತನಿಖೆ ಮಾಡಿಸ್ಬೇಕಂತ ಹೇಳಿ ಇವತ್ತು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಒಂದು ಹೋರಾಟವನ್ನು ಮಾಡ್ತಾ.
ಆತನ ಹೋದಾಗ ಸೌಜನ್ಯವಾಗಿ ಮಾತಾಡಲಿಲ್ಲ.
ಅದೇ ಮಾಧ್ಯಮದವರು ಕೆಲವು ನಮ್ಮ ಸಹಪಾಠಿಗಳು ಸಂಘಟನೆಗಳಲ್ಲೆಲ್ಲ ಹೋಗಿ ಹೇಳಿದಾಗ ಗೋಪಿಯವರು ಇದರಲ್ಲೇ ಬಂದೈತೆ, ವೆಂಕಟೇಶ್ ಮೂರ್ತಿಗೆ ನಾನು ಏನು ಹೇಳ್ ಕಳಿಸಿದ್ರೆ ಹೇಳ್ ಕಳಿಸಿದ್ರೆ ಅಂತ ಏರಿದೋನಿಲ್ಲಿ ಅವತ್ತು ಮಾತಾಡಿರ್ತಾರೆ. ಒಬ್ಬ ನನ್ನ ಸಹೋದರಿ ಅಧ್ಯಕ್ಷರ ಸಮ್ಮುಖದಲ್ಲೇ ನಾವು ಕೇಳೋಕೆ ಹೋಗಿರೋದು. ಅಧ್ಯಕ್ಷರ ಸಮ್ಮುಖ ಅಧ್ಯಕ್ಷರೇ ಕರೆದಿರ್ತಾರೆ, ಬನ್ನಿರಿ ಹೋರಾಟಗಾರ ಬಂದು ಕೇಳ್ರಿ ಅಂತ. ಏನು ಹೋರಾಟಗಾರರಾದ್ರೆ ಏನು ಅಂತ ಕೇಳ್ತಾರೆ. ಅದನ್ನು ಇವ್ರು ಬಂದ್ಬಿಟ್ರೆ ಏನಂತಾರೆ, ನಾವು ಸಮಾಜ ಕಲ್ಯಾಣ ಇಲಾಖೆಯವ್ರು ಬಂದಿದ್ದೀರಿ, ನೀವು ಅವ್ರ ಮುಂದೆ ಹೆಂಗೆ ಮಾತಾಡ್ತೀರಿ ಅಂತ ಹೇಳಿ, ನೀವು ಅಧಿಕಾರಿಗಳು ಬಂದ್ರೆ ನಾನೇನು ಮಾಡ್ಬೇಕು, ನಾನೇ ಓಡಿಸಿರೋದು ಅಂತ ಹೇಳ್ತಾನೆ. ಆದರೆ ಪತ್ರಕರ್ತರುಗಳು ಮೀಡಿಯಾಗಳವರು ಅದ್ರ ವಿಚಾರದಲ್ಲಿ ಯಾರೂ ಧ್ವನಿ ಎತ್ತಿಲ್ಲ. ಯಾಕಂತ ಹೇಳಿದ್ರೆ ಇವತ್ತೇನೋ ನಾವು ಉಳಿಬೇಕಂತ ಹೇಳಿದ್ರೆ, ಈ ಭಾರತ ದೇಶದಲ್ಲಿ ಸಂವಿಧಾನ ಉಳಿಬೇಕಂದ್ರೆ, ಈ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕಂದ್ರೆ ಬಾಬಾ ಸಾಹೇಬರು ಕೊಟ್ಟಿರೋಂಥ ಸಂವಿಧಾನನೇ. ಆದರೆ ಪತ್ರಕರ್ತರು ಅದ್ರಾಗ ಧ್ವನಿಗೂಡಿಸಿಲ್ಲ. ಆದರೆ ಪೊಲೀಸ್ ಇಲಾಖೆಗೆ ಸರ್ಕಲ್ ಇನ್ಸ್ಪೆಕ್ಟರ್ ಕೊಟ್ಟಿದ್ರು, ಆತನ ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ಆತನು ಹೇಳ್ತಾ ಇದ್ದಾನೆ. ಇಲ್ಲಿ ಒಂದು ಆಗೈತೆ, ಆನೇಕಲ್ ಟೌನ್ ಅಂತ ಹೇಳುತ್ತೆ. ಆನೇಕಲ್ ತಾಲೂಕಿನಲ್ಲಿ ಪೊಲೀಸ್ ಇಲಾಖೆ ವಿಫಲವಾಗಿದೆ, ಅದು ಒಂದು ಮಿಸ್ ಆಗಿದೆ. ಬರೀ ಟೌನ್ ಎಲ್ಲ, ಇಡೀ ತಾಲೂಕಾದಂಥ ಪೊಲೀಸ್ ಇಲಾಖೆ ಯಾವುದೇ ಕಾರಣಕ್ಕೂ BNS ಬಂದಿದೆ. ಈಗ ಆ BNS ಬಂದಾಗ ಅದನ್ನು ತೋರಿಸ್ಕೊಂಡೆ ಇವರೆಲ್ಲನೂ ಆಟ ಆಡ್ತಾ ಇರೋದು. ಈಗ ನಾವು ನೋಟಿಸ್ ಕೊಡಬೇಕು, ನಾವು ಮಾಡ್ಬೇಕು. ಎಷ್ಟು ದಿವಸ ನೋಟಿಸ್ಗಳು ಕೊಡ್ಬೇಕು ರೀ? ಮರ್ಡರ್ಗಳಾಗೋಯ್ತು, ಕಳ್ತನಗಳಾಗೋಯ್ತು, ರೇಪ್ಗಳಾಗೋಯ್ತು, ಇದಕ್ಕೆ ನೀವು ನೋಟಿಸ್ಗಳು ಕೊಡ್ತೀರಾ ನೀವು? ಇದು ಪೊಲೀಸ್ ವ್ಯವಸ್ಥೆ. ಅಪೂರ್ವ ಬಿದ್ರಿ ಈ ವರ್ಷದಲ್ಲೇ ಫೆಬ್ರವರಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಹಾಸ್ಟೆಲ್ಗಳಾಗಿರ್ಬೋದು, ವಸತಿ ಶಾಲೆಗಳಾಗಿರ್ಬೋದು, ಏನು ಅಲ್ಲಿ ಆ ಭಾಗದ ಉಪವಿಭಾಗ ಅಧಿಕಾರಿಗಳು ಅಲ್ಲಿ ಏನೇನೋ ತೊಂದರೆಗಳಾದರೆ ಹೋಗಬೇಕು ಅಂತ ಹೇಳಿದ್ದಾರೆ. ಅಲ್ಲಿನ ಪರಿಶೀಲನೆ ಮಾಡಬೇಕು, ಅಲ್ಲಿ ಸ್ವಚ್ಛತೆ ಏನಿದೆ, ಅವ್ರಿಗೆ ಆಹಾರ ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು ಅವ್ರಿಗೆ ಆರ್ಡರ್ ಮಾಡಿಕೊಟ್ಟಿದ್ದಾರೆ. ಆದರೆ ಅಪೂರ್ವ ಬಿದ್ರು ಗೊತ್ತಿದ್ರೂ ಸಹ ಹೋಗಲಿಲ್ಲ. ಯಾಕೆಂದರೆ ಕಿತ್ತೂರಾಣಿ ಚೆನ್ನಮ್ಮ ಶಾಲೆಯಲ್ಲಿ ಒಂದು ವಿಚಾರ ಹೇಳ್ತೀನಿ ಕೇಳಿ. ಫಸ್ಟ್ ಇಯರ್ PUC ಹುಡುಗಿ ಗರ್ಭವತಿ ಆಗ್ತಾಳೆ. ಅದನ್ನು ಗೊತ್ತಿದ್ರೂ, ಆ ಇಲಾಖೆ ಗೊತ್ತಿದ್ರು ಕಣ್ಣು ಮುಚ್ಕೊಂಡು ಸುಮ್ಮನೆ ಇದ್ದಾರೆ. ಆಕೆಗ ಒಂದು ಅನಾಥ ಇದರಲ್ಲಿ ಸಾಂತ್ವನ ಕೇಂದ್ರದಲ್ಲಿ ಇಕ್ಕಿದ್ದಾರೆ. ಅಲ್ಲಿ 25 ಮೂಟೆ ಗೋಧಿ ಮಾರಾಟ ಆಗದೆ, ಗೊತ್ತಿದ್ರೂ ಸುಮ್ಮನೆ ಕಣ್ಣು ಮುಚ್ಕೊಂಡು. ಅಪೂರ್ವ ಬಿದ್ರಿಗೆ ಇವೆಲ್ಲ ಬರ್ತದೆ, ಹಾಸ್ಟೆಲ್ಗಳಾಗಿರ್ಬೋದು, ಯಾವುದೇ ಅಪೂರ್ವ ಬಿದ್ರಿಗೆ ಬರ್ಬೇಕು. ಯಾಕಂದರೆ ಅಪೂರ್ವ ಬಿದ್ರೆ ಅಲ್ಲಿ ಏನೂ ಸಿಕ್ಕಲ್ಲ, ಅಲ್ಲಿ ಹೋಗೋಕ್ಕಾಗಲ್ಲ. ಇಲ್ಲಿ ಯಾವುದೇ ಆದರೂ ಕೇಸ್ಗಳು ತಗೊಂಡ್ರೆ ಅಪೂರ್ವ ಬಿದ್ರಿಗೆ ತಹಸೀಲ್ದಾರ್ಗೆ ನಾನು ಮನವಿ ಮಾಡ್ತಾಯಿದ್ದೀನಿ, ದಯಮಾಡಿ ನಿಮ್ಮನ್ನು ನಮ್ಮ ದಲಿತರ ವಂಶವೃಕ್ಷದಲ್ಲಿ ನಿಮ್ಮ ಹೆಸರು ಸೇರಿಸ್ಬಿಡ್ತೀವಿ, ನಿಮಗೆ ಆಧಾರ್ ಕಾರ್ಡ್ ಕೊಟ್ಬಿಟ್ರೆ ನಾವು ಹೆಸರು ಸೇರಿಸ್ಕೊಂಡ್ಬಿಡ್ತೀವಿ, ನೀವು ಯಾವ್ದ್ಯಾವ್ದು ಕೇಸ್ಗಳಾಗ್ತಾರೆ ಎಲ್ಲದರಲ್ಲಿ ನಿಮ್ಮ ಪಾಲು ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ಅವ್ರಿಗೆ ಎಚ್ಚರಿಕೆ ಕೊಡ್ತಾಯಿದ್ವಿ. ಯಾಕಂದರೆ ಅದೇ ರೀತಿ ಆಗ್ತಾ ಇರೋದು. ಎಷ್ಟು ಕೊಡ್ತಾರೆ ರೀ? ಏನು ರೀ ಸರ್ಜಾಪುರ ಹೋಬಳಿ ಅಂದರೆ ಎಷ್ಟು ಅಲ್ಲಿ ಓಡ್ತೈತೆ? 10 ಕೋಟಿ ರೂಪಾಯಿ. ನಾನು 4 ಕೋಟಿ ರೂಪಾಯಿ ಕೊಡ್ರಿ. ಸರ್ಜಾಪುರದಲ್ಲಿ ಎಷ್ಟು ಹೋಗ್ತದೆ? ನನಗೆ 5 ಕೋಟಿ ರೂಪಾಯಿ ಕೊಡ್ರಿ. ಇದು ನಮ್ಮಲ್ಲಿ ಪರಿವರ್ತನೆ ಹೆಂಗಾಗಿದೆ ಅಂದರೆ, ನಾವೇ ಕಲಿಸೋರು ನಾವೇ ಆಗಿದ್ದೀವಿ ಅವ್ರಿಗೆ.
ಯಾಕಂದರೆ ಜನಪ್ರತಿನಿಧಿಗಳು ಅದ್ರ ಬಗ್ಗೆ ಯಾರೂ ನಿಗಾವಹಿಸಲ್ಲ. ಜನಪ್ರತಿನಿಧಿಗಳು ಯಾವುದೇ ಕಾರಣಕ್ಕೂ ಅವ್ರನ್ನ ಏನು ಮಾಡ್ತಾ ಇದ್ದೀರಿ, ತಹಸೀಲ್ದಾರ್ ನೀನು ಏನು ಮಾಡ್ತಾ ಇದ್ದೀರಿ, ವಿಶೇಷ ತಹಸೀಲ್ದಾರ್ ಏನು ಮಾಡ್ತಾರೆ, ಅಧಿಕಾರಿಗಳು ಏನು ಮಾಡ್ತಾರೆ ಅಂದರೆ ಅವ್ರನ್ನ ತಿಂಗ್ಳಿಗೊಂದು ಸಾರಿ ಮೀಟಿಂಗ್ ಕರೆದು ಅವ್ರಿಗೆ ಟೈಟ್ ಮಾಡಿದರೆ ಇವು ಯಾವುದೂ ನಡೀತಾ ಇಲ್ಲ. ಯಾಕಂತ ಹೇಳಿದ್ರೆ ಇದು ಮೀಸಲು ಕ್ಷೇತ್ರದಲ್ಲಿ, ಮೀಸಲು ಕ್ಷೇತ್ರ, ಈ ಮೀಸಲು ಕ್ಷೇತ್ರದಲ್ಲಿ ದಲಿತರ ಭೂಮಿಗಳು ತುಂಡು ಭೂಮಿಗಳೇ ಇರೋದು, ಜಾಸ್ತಿ ಏನಿಲ್ಲ. ಅದನ್ನು ಇವಾಗ ನಾವು ಕಳ್ಕೊಂಬಿಟ್ಟು ನಾವು ಎಲ್ಲೋಗ್ಬೇಕು ಸ್ವಾಮಿ? ಮಾಧ್ಯಮದವ್ರಿಗೆ ಇದನ್ನು ಕರೆಕ್ಟಾಗಿ ನೀವು ವರದಿ ಮಾಡಬೇಕು. ನೀವು ವರದಿ ಮಾಡಿದ್ರೇ ಅವ್ರಿಗೆ ಮನದಟ್ಟಾಗಬೇಕು. ಆಗ ನಾವೀಗ ಏನು ಮಾಡ್ತಾ ಇದ್ದೀವಿ ಅಂದರೆ, ಈ ಪತ್ರಿಕಾಗೋಷ್ಠಿ ಆಗೈತೆ, ನಾವು ಕಂದಾಯ ಮಂತ್ರಿಗಳಿಗೂ ನಾವು ಲೆಟ್ರ್ ಕೊಡ್ತಾ ಇದ್ದೀವಿ. ನಾವು ಏನು ಇವರು DCಗೂ ಮನವಿ ಕೊಟ್ಬಿಟ್ಟು ಬರ್ತೀವಿ. ಯಾಕಂತ ಹೇಳಿದ್ರೆ ನೀವು ಯಾವಾಗ ಬರ್ತೀರೋ ಅಲ್ಲಿವರೆಗೂ ನಾವು ತಾಲೂಕು ಆಫೀಸ್ ಹತ್ರ ಉಡ್ತೀವಿ, ಅಲ್ಲೇ ಅಡುಗೆ ಮಾಡ್ತೀವಿ.
ನಿಮ್ಮದು ಆಧಾರ್ ಕಾರ್ಡ್ ಕೊಡಿ, ನಮ್ಮ ದಲಿತರು ಯಾರ್ಯಾರಿದ್ದಾರೆ ಅವರ ಭೂಮಿಗಳಲ್ಲಿ ಅವರ ವಂಶವೃಕ್ಷದಲ್ಲಿ ನಿಮ್ಮನ್ನು ಸೇರಿಸ್ತೀವಿ, ಸೇರಿಸ್ಬಿಟ್ಟು ಅದರಲ್ಲಿ ಪಾಲು ನೀವು ತಗೊಳ್ಳಿರಂತೆ, ವಿಭಾಗ ಮಾಡ್ಕೊಳ್ಳಿರಂತೆ, ವಿಭಾಗ ಪತ್ರ ನಾವೇ ಮಾಡ್ಕೊಡ್ತೀವಿ. ನಮ್ಮ ವಂಶದಲ್ಲಿ ನಮ್ಮ ವಂಶಸ್ಥರು, ನಮ್ಮ ಪೂರ್ವಿಕರು, ನಮ್ಮ ಪೂರ್ವಜರು ಏನು ಈ ದ್ರಾವಿಡ ಸಮುದಾಯ ಇದೆಯಲ್ಲ, ಈ ದ್ರಾವಿಡ ಸಮುದಾಯದಲ್ಲಿ ಹುಟ್ಟಿದಿರ್ತಕ್ಕಂಥ ಹೆಣ್ಣು ಮಗಳಿಗೆ ನಾವು ಒಂದು ಪಾಲು ಕೊಟ್ಟಿದ್ದೀವಿ ಅಂತಕ್ಕಂಥದ್ದನ್ನು ನಾವು ಹೇಳ್ತೀವಿ. ಅಪೂರ್ವ ಬಿದ್ರಿರವರು ಈ ಹಿಂದೆ ಇದ್ದಂಥ ಏನು ಎಸಿಗಳಿದಾರಲ್ಲ ಅವ್ರಿಗೆಲ್ರಿಗೂ ವಿಭಿನ್ನವಾಗಿದ್ದಾಳೆ. ಇವತ್ತು ಸರ್ಕಾರಕ್ಕೆ ಕಂದಾಯ ಸಚಿವರಿಗೇನೇ ಸಡ್ಡು ಹೊಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾಳೆ. ಇದರ ಹಿಂದೆ ಈ ಬೆಂಗಳೂರು ನಗರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ DK Shivakumar ಅವರಿದ್ದಾರೆ. ಇವತ್ತು ಗ್ರೇಟರ್ ಬೆಂಗಳೂರಿನ ಹೆಸರಿನಲ್ಲಿ ದಲಿತರ ಭೂಮಿಯನ್ನ ಆನೇಕಲ್ ತಾಲೂಕಲ್ಲಿ ನಿರ್ನಾಮ ಮಾಡಲಿಕ್ಕೆ ಸಾವಿರಾರು ಎಕರೆ ಭೂಮಿಯನ್ನ KIADB, KHB ಈಗ ತಮ್ಮ ಮುಂದೆ ತಮಗೆ ಗೊತ್ತಿದೆ, ಈ ಮುತ್ತಾನಲ್ಲೂರು, ನಾರಾಯಣಘಟ್ಟ ಈ ಭಾಗದಲ್ಲಿರ್ತಕ್ಕಂಥ ಕೃಷಿ ಫಲವತ್ತಾದಂಥ ಭೂಮಿಯನ್ನ KHBಗೆ ತೆಗೆದುಕೊಂಡು ಆ ಭಾಗದಲ್ಲಿರ್ತಕ್ಕಂಥ ರೈತರ ಹೊಟ್ಟೆ ಮೇಲೆ ಹೊಡೆದಿರ್ತಕ್ಕಂಥದ್ದು ಇದೇ ಸರ್ಕಾರ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಗೊತ್ತಿದೆ. ಅದಕ್ಕೆ ಅಧಿಕಾರಿಗಳು ಸಹ ಶಾಮೀಲಾಗಿದ್ದಾರೆ. ಇಲ್ಲಿ ಗ್ರೇಟರ್ ಬೆಂಗಳೂರಿನ ಹೆಸರಿನಲ್ಲಿ ಇಲ್ಲಿರ್ತಕ್ಕಂಥ ಮೀಸಲು ಕ್ಷೇತ್ರದಲ್ಲಿರ್ತಕ್ಕಂಥ ದಲಿತರನ್ನ ನಿರ್ನಾಮ ಮಾಡಲಿಕ್ಕೆ ಬಂದಿರತಕ್ಕಂಥ ಅಪೂರ್ವ ಬಿದಿರಿ ಮತ್ತು ಅಪೂರ್ವ ಬಿದಿರಿಯ ಸೆರಗಿನ ಹಿಂದೆ ಇರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ಸರ್ಕಾರ ಈ ಕೂಡಲೇ ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಯ್ಯನವರ ಮೇಲೆ ಬಹಳ ಗೌರವ ಇದೆ ನಮಗೆ. ಅವರ ಜೊತೆಯಲ್ಲಿರ್ತಕ್ಕಂಥ ಅವರ ಸಹಪಾಠಿಗಳು ಏನು ಅನೇಕ ಸಚಿವರಿದ್ದಾರೆ, ಪರಮೇಶ್ವರ್ ಅವರು, HC ಮಹದೇವಪ್ಪನವರು, ಪಾಟೀಲ್ರವರು, ಇನ್ನೂ ಅನೇಕ ಪ್ರಿಯಾಂಕ ಖರ್ಗೆ ಇಂಥ ಸಚಿವರಿದ್ದಾರೆ. ತಾವು ದಯಮಾಡಿ ಇಂಥ ಅಧಿಕಾರಿಗಳನ್ನ ಮನೆಗೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡಿ ಅಂತಕ್ಕಂಥದ್ದೇ ನಮ್ಮ ಒತ್ತಾಯ. ಹಾಗಾಗಿ
ನೀವು ಈ ಕುರಿತಂತೆ ದೂರುಗಳೇನಾದರೂ ಕೊಟ್ಟಿದ್ದೀರಾ? ಅದು ಕಂದಾಯ ಇಲಾಖೆ ಮೇಲಧಿಕಾರಿಗಳಿಗೆ ಭ್ರಷ್ಟಾಚಾರ ನಿಗ್ರಹ ದಳ ಅಂತ ಒಂದಿದೆ, ಲೋಕಾಯುಕ್ತ ಅಂತ ಒಂದಿದೆ, ಇಷ್ಟೆಲ್ಲ ಆಧಾರಗಳು ಇದೆ ಅಂತ ಹೇಳ್ತಾರಂತ ನೀವು ಯಾವುದಾದ್ರೂ ಒಂದು ಇಲಾಖೆಗೆ ಒಂದು ಸಣ್ಣ ದೂರು, ಸಣ್ಣ ಪ್ರೂಫು.
ಈಗಾಗಲೇ ನಾವು ಲೋಕಾಯುಕ್ತಕ್ಕೆ ಅಪೂರ್ವ ಬಿದರಿಯವರ ಅನ್ನ ತನಿಖೆ ಮಾಡಬೇಕು ಮತ್ತು ಅವ್ರು ಮಾಡಿರ್ತಕ್ಕಂಥ ಎಲ್ಲ ಆದೇಶಗಳನ್ನು ನಿವೃತ್ತ ನ್ಯಾಯಾಧೀಶರ ಮೂಲಕ ತನಿಖೆ ಮಾಡಬೇಕಂತೇಳಿ ನಾವೀಗಾಗಲೇ ಸರ್ಕಾರದ ಪ್ರಿನ್ಸಿಪಾಲ್ ಸೆಕ್ರೆಟರಿ ಹತ್ರನೂ ಮಾತಾಡಿದ್ದೀವಿ ಮತ್ತು ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿದ್ದೀವಿ. ಆದರೆ ಪತ್ರ ವ್ಯವಹಾರ ಮಾಡಲಿಲ್ಲ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಮತ್ತು ಲೋಕಾಯುಕ್ತದಲ್ಲಿ ದೂರನ್ನು ದಾಖಲು ಮಾಡೋದಕ್ಕೆ ದಾಖಲೆಗಳೆಲ್ಲವನ್ನು ಸಹ ಸರಿ ಮಾಡ್ಕೊಳ್ತಾ ಇದ್ದೀವಿ.
ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ದಿನಾಂಕ 11/7/2025ರಂದು ಪೊರಕೆ ಚಳುವಳಿ ಮತ್ತು ಅರೆಬೆತ್ತಲೆ ಚಳುವಳಿಯನ್ನು ಮಾಡ್ತಾ ಇದ್ದೇವೆ.
ಈಗ ಹೈಕೋರ್ಟ್ ಸ್ಟೇ ಕೊಟ್ಟಿದೆ. ಅಪೂರ್ವ ಬಿದ್ರಿ ಅವರು AC ಅವರು ನಮಗೆ ತಮ್ಮ ಕೊಡ್ತಾ ಇಲ್ಲ, ಬೇಕಂತಾನೆ ಕಾಲಹರಣ ಮಾಡ್ತಿದ್ದಾರೆ, ದಯಮಾಡಿ ಇವ್ರ ಮೇಲೆ ಇವರಿಗೆ ನೀವು ಆದೇಶ ಮಾಡಬೇಕು ಅಂತ ಹೇಳಿದಾಗ ಅವರು ಸಹ ಡೈರೆಕ್ಷನ್ ಮಾಡ್ತಾರೆ. ಮತ್ತು ಈ ಅಪೂರ್ವ ಬಿದ್ರಿ ಅವರು ಮಾಡಿದಂಥ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಾಗೆ ನಾವು ನಮ್ಮ ಲೋಕಾಯುಕ್ತ ಕಚೇರಿಗೆ ಸನ್ಮಾನ್ಯ ನಮ್ಮ ಲೋಕಾಯುಕ್ತ ಅಧಿಕಾರಿಗಳಿಗೆ ನಾವು ದೂರನ್ನು ಸಹ ನೀಡಿರ್ತೀವಿ. ಮತ್ತು ಇನ್ನೊಂದು, ಈಗ RTCನಲ್ಲಿ ನಮ್ಮ ಏನು ಸುಮಾರು 1962ನೇ ಇಸ್ವಿನಲ್ಲಿ ನಮ್ಮ ಸ್ನೇಹಿತರಾದ ಅವ್ರ ಅಜ್ಜಿಯವರು ಪರ್ಚೇಸ್ ಮಾಡಿದಂಥ ಪ್ರಾಪರ್ಟಿ ಸುಮಾರು 65-70 ವರ್ಷಗಳಿಂದ ಇವತ್ತು ಕೂಡ ಅನುಭವದಲ್ಲಿದ್ದಾರೆ. ಇವತ್ತು ಕೂಡ ವ್ಯವಸಾಯ ಮಾಡ್ತಿದ್ದಾರೆ. ಇವತ್ತು ನಮ್ಮ ಆನೇಕಲ್ ತಾಲೂಕಿನ ADL ಅವರು ಒಂದಷ್ಟು ಬಿಲ್ಡರ್ಗಳ ಜೊತೆ ಶಾಮೀಲಾಗಿ ಸರ್ವೆ ಇಲಾಖೆ ಅಧಿಕಾರಿಗಳು ಯಾವುದೇ ಸ್ಥಳ ತನಿಖೆನೇ ಮಾಡಿಲ್ಲ. ನೋಡಿ, 2025ನೇ ಇಸ್ವಿನಲ್ಲಿ AC ಅವರು ಆದೇಶ ಮಾಡ್ತಾರೆ, ಆದರೆ ಸರ್ವೆ ರೆಕಾರ್ಡ್ಸ್ ಎಲ್ಲನೂ 2023ರಲ್ಲಿ ತಯಾರಾಗುತ್ತೆ. ಅವರೇ ಹಾಕಿರೋಂಥ ದಾಖಲಾತಿಗಳಲ್ಲಿ 2023ರಲ್ಲಿ ಎಲ್ಲ ಸರ್ವೆ ಪ್ರೋಸೆಸ್ ಎಲ್ಲ ಮಾಡಿ ಪೋಡಿ ಮಾಡಬೇಕು ಅಂತೇಳಿ ಅಕ್ರಮವಾಗಿ ಎಲ್ಲರೂ ನಮ್ಮ ಸರ್ವೆ ಇಲಾಖೆ ಆನೇಕಲ್ ಆಗಿರ್ಬೋದು ಅಥವಾ DDL ಇಲಾಖೆ ಆಗಿರ್ಬೋದು, ಇವರೆಲ್ಲರೂ ಸಹ ಶಾಮೀಲಾಗಿ ಅಲ್ಲಿ ಪೋಡಿ ಮಾಡುವಂಥ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಅದರಲ್ಲಿ ಈಗ ನಾವು ಹೇಳ್ತೀವಿ, ಯಾವ ಲ್ಯಾಂಡ್ ಓನರ್ ಅಥವಾ ಯಾರು ಬಿಲ್ಡರು ಯಾವ ಪ್ರಾಪರ್ಟಿನ ಎಲ್ಲಿ ಪರ್ಚೇಸ್ ಮಾಡಿದ್ದಾನೆ ಅಲ್ಲಿ ಪೋಡಿ ಮಾಡಿದ್ರೆ ನಮ್ಮದೇನು ಅಭ್ಯಂತರ ಇಲ್ಲ. ನಮ್ಮ ಪ್ರಾಪರ್ಟಿ ಈಗ ನಾವೇನು ಎಂಜಾಯ್ಮೆಂಟ್ ಮಾಡ್ತಾಯಿದ್ದೀವಿ, ನಮ್ಮ ಸ್ನೇಹಿತರೇನು ವ್ಯವಸಾಯ ಮಾಡ್ತಿದ್ರೆ ಆ ಜಾಗದಲ್ಲಿ ಬೇರೆ ವ್ಯಕ್ತಿನ ತೊಗೊಬಂದು ಪೋಡಿ ಮಾಡಿದ್ದಾರೆ ಅಲ್ಲಿ. ಅಂದರೆ ಈಗ ಅಲ್ಲಿ ಯಾರ್ದೋ ವ್ಯಕ್ತಿನ ಒಂದು ಫೇವರ್ ಆಗಿ ಒಬ್ಬರ ಪರವಾಗಿ ಕೆಲಸ ಮಾಡುವಂಥ ಅಧಿಕಾರಿಗಳು ನಮ್ಮ ತಾಲೂಕಲ್ಲಿ ಇದ್ದಾರೆ ಮತ್ತು AC ಆಫೀಸಲ್ಲಿದ್ದಾರೆ. ಈ ರೀತಿಯಾದಂಥ ನಮ್ಮ ಅಪೂರ್ವ ಬಿದಿರಿಯ ಭ್ರಷ್ಟಾಚಾರ ಸಾಕಷ್ಟಿದ್ದಾವೆ. ಅವ್ರನ್ನ ದಯಮಾಡಿ ಅಮಾನತು ಮಾಡಬೇಕು. ಮತ್ತು ನಾವು ಕಂದಾಯ ಸಚಿವರು ಈಗಾಗಲೇ AC ಕಚೇರಿಗೆ ಭೇಟಿಯಾದಾಗ ಒಂದು ಫೀಸ್ ಹೇಳಿದ್ದಾರೆ, ದಯಮಾಡಿ AC ಆದೇಶ ಮಾಡೋಕೆ ಒಂದು ಫೀಸ್ ಹೇಳಿಬಿಡಿ, ಮತ್ತು ತಮ್ಮ ಕೊಡೋದಕ್ಕೆ ಏನಾದ್ರು ಫೀಸ್ ಆದೇಶ ಇದ್ದರೆ ದಯಮಾಡಿ ಮಾಧ್ಯಮ ಮಿತ್ರರು ನಾವು ಕೇಳ್ತಾ ಇದ್ದೀವಿ, ಆ ತಮ್ಮ ಕೊಡೋದಕ್ಕೆ ಏನಾದ್ರು ಫೀಸ್ ಇದ್ದರೆ ನಾವು ಇವತ್ತು ಕೂಡ ಕೊಡೋದಕ್ಕೆ ತಯಾರಿದ್ದೀವಿ. ಯಾಕಂದರೆ ಇಲ್ಲಿ ನಮ್ಮ ಸಚಿವರೇ ಹೇಳ್ತಾ ಇದ್ದಾರೆ ಇಲ್ಲಿನ ವ್ಯವಸ್ಥೆ, ಇಲ್ಲಿನ ಭ್ರಷ್ಟಾಚಾರದ ಎಷ್ಟಿದೆ ಅಂತ ಹೇಳ್ಬಿಟ್ಟು. ದಯಮಾಡಿ ಈ ಹೋರಾಟ ನಾವು ಇವತ್ತೇನು ಆನೇಕಲ್ ತಾಲೂಕಲ್ಲಿ ನಾವು ಹೋರಾಟ ಮಾಡಬೇಕು ಅಂತ ಇದ್ದೀವಿ, ನಾವೆಲ್ಲ ಭಾಗಿಯಾಗ್ತೀವಿ. ನಮ್ಮ ಚಮ್ಮನಹಳ್ಳಿ ಗ್ರಾಮದ ಸುಮಾರು 9 ಕುಟುಂಬಗಳಿಗೆ RTCಯಿಂದ ತೆಗೆದುಹಾಕಿದರೆ ದಯಮಾಡಿ ಅದನ್ನು ಮತ್ತೆ ಸೇರ್ಪಡೆ ಮಾಡಬೇಕು. ಹೈಕೋರ್ಟ್ ಆದೇಶ ಏನಿದೆ ಅದನ್ನು ಪಾಲನೆ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಪರ ಸಂಘಟನೆಗಳ ಒಕ್ಕೂಟದಿಂದ 11/7/2025ರಂದು ಆನೇಕಲ್ ಟೌನಲ್ಲಿ ವೆಂಕಟೇಶ್ವರ ಚಿತ್ರಮಂದಿರದಿಂದ ತಾಲೂಕು ಕಚೇರಿವರೆಗೂ ಪರಕೆ ಮತ್ತು ಅರಬೆತ್ತಲೆ ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದುವರೆಗೂ ಹೆಣ್ಣು ಮಕ್ಕಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾಳ ಗೌರವ ಕೊಡ್ತಾಯಿದ್ರು. ನಾವು ಯಾಕೆ ಪರಕೆಯನ್ನು ಚಳುವಳಿಯನ್ನು ಮಾಡಬೇಕಾಗಿದ್ದೆ ಅಂದರೆ, ನಮ್ಮ ಅಜ್ಜಿಯವರು ನಮ್ಮ ತಾಯಂದಿರು ಹೆಣ್ಣು ಮಕ್ಕಳು ಏನನ್ನು ತಪ್ಪು ಮಾಡಿದ್ರೆ ಪರಕೆಯಲ್ಲಿ ಹೊಡಿತಾಯಿದ್ರು, ಬುದ್ಧಿ ಕಲಿಸ್ತಾಯಿದ್ರು, ಇನ್ನು ಮುಂದೆ ಆ ಕೆಲಸ ಮಾಡಬಾರ್ದು ಅಂತ. ಅದಕ್ಕಾಗಿ ಅಪೂರ್ವ ಬಿದ್ರಿಯವರಿಗೆ ನಮ್ಮ ಹೆಣ್ಣು ಮಕ್ಕಳ ಕೈಗೆ ಪರಕೆಯನ್ನು ಕೊಟ್ಟು ನಾವು ಪರಕೆ ಚಳುವಳಿಯನ್ನು ಮಾಡಿ ಬುದ್ಧಿಯನ್ನು ಕಲಿಸ್ಬೇಕು. ಈ ಸರ್ಕಾರದಲ್ಲಿ ಬಂದಿರುವಂಥ ಅಪೂರ್ವ ಬಿದ್ರಿಯವರು ಅವ್ರಿಗೆ ಬಡತನದ ಬಗ್ಗೆ ಅರಿವಿಲ್ಲ, ದಲಿತರನ್ನೋದು ಅರಿವಿಲ್ಲ. ಅವರು ಬುಕ್ಕಲ್ಲಿ ಓದ್ಕೊಂಡು ಕಾನೂನನ್ನು ತಿಳ್ಕೊಂಬಂದು ಇವತ್ತು ಹಣವಂತರ ಪರವಾಗಿ ನಿಂತಿರುವಂಥದ್ದು ಖಂಡನೀಯ. ಇವತ್ತು ಸಿದ್ದರಾಮಯ್ಯ ಸರ್ಕಾರ ಹೇಳ್ತೈತೆ, ನಾವು ದಲಿತರ ಪರ ಇದ್ದೀವಿ, ಅಲ್ಪಸಂಖ್ಯಾತರ ಪರವಾಗಿದ್ದೀವಿ, ಬಡವರ ಪರವಾಗಿದ್ದೀವಿ, ಮಹಿಳೆಯರ ಪರವಾಗಿದ್ದೀವಿ ಅಂತ ಹೇಳ್ತಾರೆ. ಆದರೆ ಗ್ರೇಟ್ ಬೆಂಗಳೂರು ಮಾಡಿ ಇವತ್ತು ಗ್ರೇಟ್ ಬೆಂಗಳೂರಲ್ಲಿ ಇವತ್ತು ಆನೇಕಲ್ ತಾಲೂಕು ಮೀಸಲು ಕ್ಷೇತ್ರವಾದಂಥ ಆನೇಕಲ್ ತಾಲೂಕಲ್ಲಿ ಇವು ಈಗ ನಿಮ್ಮ ಪತ್ರಿಕೆಯ ಮೂಲಕ ಹೇಳ್ತಾಯಿದ್ರು. ಈಗ ವೆಂಕಟೇಶ್ ಮೂರ್ತಿ ಹೇಳಿದ್ದಾರೆ, ವೆಂಕಟೇಶ್ ಗುರು ಹೇಳಿದ್ದಾರೆ, ಸುರೇಶ್ ಪೋತ ಅವರು ಹೇಳಿದ್ದಾರೆ, ಆಮೇಲೆ ಯಮ್ರೆ ನಮ್ಮ ವೆಂಕಟಸ್ವಾಮಿಯವರು ಹೇಳಿದ್ದಾರೆ. ಆದರೆ ಇಷ್ಟು ಪ್ರಕರಣಗಳು ಈಗ ನಾನು ವಿಶೇಷವಾಗಿ ಎಲ್ಲ ACಗಳನ್ನು ಕಂಡಿದ್ದೀವಿ. ಆದರೆ ಈ ಅಮ್ಮನಿಗೆ ಪರ್ಸ್ನಲ್ಲಾಗಿ ಬ್ರೋಕರ್ಗಳು 12 ಜನ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ 12 ಜನ ಬ್ರೋಕರ್ಗಳು ಯಾರಂದರೆ, ಯಾರು ಈ ಡೆವಲಪರ್ಗಳಿದ್ದಾರಲ್ಲ ಅವರು ಈ ಹೇಳಿಕೆಗಳ ಮುಖಾಂತರ ಈ ಅಮ್ಮ ಕೆಲಸ ಮಾಡೋದು. ಆದರೆ ಇವತ್ತು ಬೆಂಗಳೂರಿಗೆ ಹತ್ತಿರ ಇರುವಂಥ ಆನೇಕಲ್ ತಾಲೂಕು 25 ಕಿಲೋಮೀಟ್ರ್ ಅಂತರದಲ್ಲಿ ವಿಧಾನಸೌಧ ಹತ್ತಿರ ಇರುವಂಥ ತಾಲೂಕಲ್ಲಿ, ಅದು ಗ್ರೇಟ್ ಬೆಂಗಳೂರಲ್ಲಿರುವಂಥ ತಾಲೂಕಲ್ಲಿ ಇವತ್ತು ಈ ಅನ್ಯಾಯ ನಡೀತದಂದರೆ ನಾವು ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ಅದಕ್ಕಾಗಿ ಇವತ್ತು ಈ ಪರಕೆ ಚಳುವಳಿ ಯಾಕೆ ಮಾಡ್ತೀವಿ ಅಂದರೆ, ಯಾವ ಹೆಣ್ಣು ಮಗಳು ಈ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ತಪ್ಪು ಮಾಡಿದ್ರೆ ಮಾಡಬಾರ್ದು ಅಂತ ಈ ಮುನ್ನೆಚ್ಚರಿಕೆ ಕೊಡಬೇಕು ಅಂತೇಳಿ ಈ ಪರಕೆ ಚಳುವಳಿಯನ್ನು ಮಾಡ್ತಾಯಿರೋದು. ಅಪೂರ್ವ ಬಿದ್ರಿಯವರು ಆ ಮಾಡಿರುವ ತನಿಖೆಯನ್ನು ಸರ್ಕಾರ ನಿವೃತ್ತ ನ್ಯಾಯಾಧೀಶರಿಂದ ಮರು ತನಿಖೆ ಮಾಡಿ ಯಾರಿಗೆ ಅನ್ಯಾಯ ಆಗಿದೆಯೋ ಅವರಿಗೆ ಆದೇಶವನ್ನು ಮಾಡಿ ಅವರಿಗೆ ರಕ್ಷಣೆ ಕೊಡಬೇಕು ಅನ್ನೋದೇ ಈ ಹೋರಾಟ. ಆದರೆ ಈ ಇಲ್ಲಿ ಎಲ್ಲ ಮಾತಾಡಿದ್ರು.